ಇನ್ನು ಟೀ ಕುಡಿಯೋಕು Google Pay, ಸಿಗರೇಟ್ ಸೇದೋಕು Phonepe, ಹೀಗೆ ಎಲ್ಲದಕ್ಕೂ UPI online payment ಮಾಡೋರೇ ಜಾಸ್ತಿ ಈಗ. ಆದ್ರೀಗ ವ್ಯಾಪಾರಿಗಳು UPI payment ಬೇಡ ಸ್ವಾಮಿ ಅಂತ ಹೇಳೋಕೆ ಶುರು ಮಾಡಿದ್ದಾರೆ. ಯಾಕಂದ್ರೆ ಈ ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿಗಳು ಕೊಟ್ಟಿರುವಂತ ನೋಟಿಸ್, ಈ ನೋಟಿಸ್ನಿಂದಾಗಿ ವರ್ತಕರೆಲ್ಲ ಕಂಗಾಲಾಗ್ಬಿಟ್ಟಿದ್ದಾರೆ. ಆದ್ರೆ ಆತಂಕ ಬೇಡ ಅಂತ ತೆರಿಗೆ ಇಲಾಖೆ ಮಾಧ್ಯಮ ಪ್ರಕಟಣೆಯನ್ನ ಹೊರಡಿಸಿದೆ. ವರ್ತಕರ ಗೊಂದಲಕ್ಕೆ ತೆರೆ ಎಳೆಯುವ ಪ್ರಯತ್ನವನ್ನ ಪಡ್ತಾ ಇದೆ. ಹಾಗಾದ್ರೆ ನೋಟಿಸ್ ಪಡೆದಂತ ನೀವು ಏನ್ ಮಾಡ್ಬೇಕು? ಅಕಸ್ಮಾತ್ ಏನಾದ್ರು ನಿಮ್ಗೆ ನೋಟಿಸ್ ಬಂದಿದ್ದಿದ್ರೆ ಬನ್ನಿ, ಅದಕ್ಕೆ ಸಂಬಂಧಪಟ್ಟ ಹಾಗಿನ ಪರಿಹಾರ ಏನು ಈ ರಿಪೋರ್ಟ್ ಅನ್ನು ನೋಡ್ಕೊಂಬೋಣ.
ತಳ್ಳೋಗಾಡಿಗೂ ತೆರಿಗೆ ನೋಟಿಸ್, ನಂದಿನಿ ಬೂತ್ಗೂ ಟ್ಯಾಕ್ಸ್ ಶಾಕ್. ತೆರಿಗೆ ನೋಟಿಸ್ಗೆ ಬೆಚ್ಚಿದ ಬೇಕರಿ ಮಾಲೀಕರು. ನೋಟಿಸ್ ನೋಡಿ ಕಂಗೆಟ್ಟ ಕಾಂಡಿಮೆಂಟ್ಸ್ ಓನರ್ಸ್. ಚಿಲ್ಲರೆ ಇಲ್ಲ, ಫೋನ್ ಪೇ ಮಾಡಿ ಅಂತಿದ್ದವರು ಅಯ್ಯಯ್ಯೋ QR code scan ಮಾಡಲೇಬೇಡಿ sir, cash ಕೊಟ್ಬಿಡಿ ಅಂತಿದ್ದಾರೆ.
50 ಲಕ್ಷ ಅಂತ ಕೊಟ್ಟಿದ್ದಾರೆ ಸರ್. ನಾವು ತಲಗಾಡಿಲಿ ಹೂವು ವ್ಯಾಪಾರ ಮಾಡೋದು. 50 ಲಕ್ಷ ನೀವು ಕಟ್ಟಬೇಕು, ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು ಅಂತ ಎರಡು ನೋಟಿಸ್ ಕೊಟ್ಟಿದ್ದಾರೆ ಸರ್.
3 ವರ್ಷದಿಂದ ಟ್ಯಾಕ್ಸ್ ಕಟ್ಟಬೇಕಂತ ಬಂದಿದೆ. ನಾನು 3 ವರ್ಷದಿಂದ ಎಲ್ಲಿಂದ ಟ್ಯಾಕ್ಸ್ ಕಟ್ಟೋದು ಸರ್ ಈಗ?
ದುಡ್ಡೇ ಇಟ್ಕೊಂಡು ಓಡಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ ಸರ್ ಯಾವಾಗಲೂ. ಸೊ UPIನ ಕ್ಯಾನ್ಸಲ್ ಮಾಡದೇ ಇದ್ದರೆ ಒಳ್ಳೆಯದು.
ಟ್ಯಾಕ್ಸ್ ನೋಟಿಸ್ನಿಂದ ಅಂಗಡಿ ಮಾಲೀಕರಿಗೆ ತೆರಿಗೆ ಆತಂಕ. ನೋ ಯುಪಿಐ, ಓನ್ಲಿ ಕ್ಯಾಶ್ ಬೋರ್ಡ್. ಏನಿದು ಗೊಂದಲ? ಕರ್ನಾಟಕ ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿಗಳು ರಾಜ್ಯದ ಕಾಂಡಿಮೆಂಟ್ಸ್, ಬೇಕರಿ, ಟೀ ಕಾಫಿ ಶಾಪ್ಗಳಿಗೆ ಕಳೆದ 4 ವರ್ಷಗಳಿಂದ ಟ್ಯಾಕ್ಸ್ ಪಾವತಿ ಮಾಡಿ ಅಂತ ಕೋಟಿ ಮತ್ತು ಲಕ್ಷಗಳ ಲೆಕ್ಕದಲ್ಲಿ ಶೋಕಾಸ್ ನೋಟಿಸ್ ನೀಡಿದ್ದಾರೆ. ಹಂತ ಹಂತವಾಗಿ ಅಂಗಡಿ ಮಾಲೀಕರಿಗೆ ಕಳೆದ 15 ದಿನಗಳಿಂದ ನೋಟಿಸ್ ಜಾರಿ ಮಾಡ್ತಿದ್ದಾರೆ. ಜುಲೈ 21ರೊಳಗೆ ಟ್ಯಾಕ್ಸ್ ಪಾವತಿ ಮಾಡಿಲ್ಲ ಅಂದ್ರೆ ಅಕೌಂಟ್ ಸೀಸ್ ಮಾಡ್ತೀವಿ ಮತ್ತು ಅಂಗಡಿ ಬಂದ್ ಮಾಡೋ ಎಚ್ಚರಿಕೆ ನೀಡಿದ್ದಾರೆ. ಇದರಿಂದ ಬೇಸತ್ತ ಕಾಂಡಿಮೆಂಟ್ಸ್ ಹಾಗೂ ಬೇಕರಿ ಸೇರಿದಂತೆ ಸಣ್ಣ ಪುಟ್ಟ ವ್ಯಾಪಾರಿಗಳು ಆನ್ಲೈನ್ ಪೇಮೆಂಟ್ ಬೇಡ, ಕ್ಯಾಶ್ ಕೊಡಿ ಪ್ಲೀಸ್ ಅಂತಿದ್ದಾರೆ. ಹಾಲಿನ ವ್ಯಾಪಾರಿಗೆ 52 ಲಕ್ಷ, ಹೂವಿನ ವ್ಯಾಪಾರಿಗೆ 50 ಲಕ್ಷ, ಬೇಕರಿಯವರಿಗೆ 39 ಲಕ್ಷ, ಹೀಗೆ ಒಬ್ಬೊಬ್ಬರಿಗೂ ನೋಟಿಸ್ ನೀಡಿ ತೆರಿಗೆ ಪಾವತಿಸುವಂತೆ ಸೂಚಿಸಲಾಗಿದೆ. ಇದರಿಂದ ವರ್ತಕರು ಕಂಗಾಲಾಗಿದ್ದಾರೆ. ಕೆಲವು ಅಂಗಡಿ ಮಾಲೀಕರು ತಮಗೆ ನೋಟಿಸ್ ಬಾರದೇ ಇದ್ರೂ UPI payment ನಿರಾಕರಿಸ್ತಿದ್ದಾರೆ.
ಕ್ಯಾಶ್ಗಿಂತ ಫೋನ್ ಪೇನೇ ಜಾಸ್ತಿ ಮಾಡೋರು ಇದ್ದಿದ್ದು, ಈಗ ಫೋನ್ ಪೇ ಇಲ್ಲ ಅಂದ್ರೆ ಎಲ್ಲ ವಾಪಸ್ ಹೋಗ್ತಾ ಇದ್ದಾರೆ. ಈಗ ಎಷ್ಟು ನಮಗೆ ಗೊತ್ತಿರೋ ಅಂಗಡಿಗಳೇ ಸುಮಾರು ಜನ ತೆಗೆದು ಕೊಟ್ಟಿರೋದ್ರಿಂದ ಮುಂದಕ್ಕೆ ಬರ್ಬೋದು ಅನ್ನೋ ಭಯಕ್ಕೋಸ್ಕರ ತೆಗೆದು ಬಿಟ್ಟಿದ್ದೀರಿ ಸರ್.
ನಮ್ಗೆ ಬರುತ್ತೆ, ಖಂಡಿತ ಬಂದೇ ಬರುತ್ತೆ. ಯಾಕೆಂದರೆ ಅದಕ್ಕೆ ನಮ್ಗೆ ಭಯ ಆಗ್ತಾ ಇದೆ. ನಾವು ಹೆಂಗೆ ಜೀವನ ಮಾಡೋದು, ಹೆಂಗೆ ಅಂಗಡಿ ಬಾಡಿಗೆ ಕಟ್ಟೋದು, ಹೆಂಗೆ ಮನೆ ಬಾಡಿಗೆ ಕಟ್ಟೋದು, ಹೆಂಗೆ ಮಕ್ಕಳು ಫೀಸ್ ಹೆಂಗೆ ಕಟ್ಟೋದು ಅಂತ ಅರ್ಥ ಆಗ್ತಾನೆ ಇಲ್ಲ.
ಇದು ಟ್ಯಾಕ್ಸ್ ಬರ್ತಾ ಇದೆ.
ಇದು ಎಲ್ಲ ಕಡೆನೂ ನಮಗೆ ಭಯ ಆಗ್ತದೆ ಸರ್. ಯಾವ ಈ ವ್ಯಾಪಾರ ಮಾಡೋಕ್ಕೆ ಭಯ ಆಗ್ತಾದೆ.
ಅಷ್ಟಕ್ಕೂ ಗೊಂದಲ ಆಗಿರೋದು ಎಲ್ಲಿ ಅಂದ್ರೆ, ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿಗಳು ತೆರಿಗೆ ಪಾವತಿಯ ಬಗ್ಗೆ ವರ್ತಕರಿಗೆ ಮಾಹಿತಿ ನೀಡಿಲ್ಲ. ಅಲ್ಲದೆ 2021ರಿಂದ ಈವರೆಗೂ ಸೇರಿ ಒಟ್ಟು 4 ವರ್ಷದ ತೆರಿಗೆ ಕಟ್ಟುವಂತೆ ನೋಟಿಸ್ ನೀಡಲಾಗಿದೆ. 2021ರಲ್ಲೇ ನೋಟಿಸ್ ನೀಡಿದ್ರೆ ಇಷ್ಟು ಗೊಂದಲ ಆಗ್ತಿರ್ಲಿಲ್ಲ. ತೆರಿಗೆ ಇಲಾಖೆ ಕೂಡ 4 ವರ್ಷ ಸುಮ್ಮನಿದ್ದು ಒಟ್ಟಿಗೆ 4 ವರ್ಷದ ತೆರಿಗೆ ಪಾವತಿಸುವಂತೆ ನೋಟಿಸ್ ಜಾರಿ ಮಾಡಿರೋದು ಆಕ್ರೋಶಕ್ಕೆ ಕಾರಣವಾಗಿದೆ.
ನಮಗೆ ಜಾಸ್ತಿ Phonepe ಸರ್ ಕ್ರೆಡಿಟ್ ಆಗೋದು ಅಮೌಂಟು. ಸಡನ್ನಾಗಿ ಈ ಥರ ನಮಗೆ ಕಳಿಸಿದ್ರೆ ನಾವು ಎಲ್ಲೋಗ್ಲಿ ಹೇಳಿ ಸರ್? ಏನು ಮಾಡಬೇಕಂತ ಏನು ಐಡಿಯಾನೇ ಇಲ್ಲ ಸರ್ ನಮಗೆ.
ಸರ್, 50 ಲಕ್ಷ ಅಂತ ಕೊಟ್ಟಿದ್ದಾರೆ ಸರ್. ನಾವು ತಲಗಾಡಿಲಿ ಹೂವು ವ್ಯಾಪಾರ ಮಾಡೋದು. 50 ಲಕ್ಷ ನೀವು ಕಟ್ಟಬೇಕು, ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು ಅಂತ ಎರಡು ನೋಟಿಸ್ ಕೊಟ್ಟಿದ್ದಾರೆ ಸರ್.
ನಾನು ಚಿಕ್ಕದಾಗಿ ಬೇಕ್ರಿ ಇಟ್ಕೊಂಡಿದ್ವಿ. ನಾವು ಗಂಡ ಹೆಂಡ್ರು ಇಬ್ರು ಬೇಕ್ರಿಯಲ್ಲೇ ಇರೋದು. ಇಬ್ರಿಗೂ ಟ್ಯಾಕ್ಸ್ ಬಂದಿದೆ. 39 ಲಕ್ಷ ಚಿಲ್ಲರೆ ಸಮಥಿಂಗಲ್ಲಿ ಬಂದಿದೆ ಸರ್. ಅದನ್ನ ಹೆಂಗೆ ಕಟ್ಟಲಿ?
ಹೀಗಾಗಿ ಸ್ಪಷ್ಟನೆ ನೀಡಿರೋ ವಾಣಿಜ್ಯ ತೆರಿಗೆ ಇಲಾಖೆ ವರ್ತಕರು ಏನ್ ಮಾಡಬೇಕು ಅನ್ನೋದನ್ನ ಸ್ಪಷ್ಟವಾಗಿ ಮಾಧ್ಯಮ ಪ್ರಕಟಣೆ ಹೊರಡಿಸಿದೆ. QR ಕೋಡ್ಗಳನ್ನು ಹರಿದು ಹಾಕುವ ಮುನ್ನ ವರ್ತಕರಾದ ನೀವು ಏನ್ ಮಾಡಬೇಕು ಅನ್ನೋದನ್ನೇ ತೋರಿಸ್ತೀವಿ ನೋಡಿ. GST, goods and service tax, ಸರಕು ಮತ್ತು ಸೇವೆಗಳಿಗೆ ವಿಧಿಸುವ ತೆರಿಗೆ. ಸರಕು ಪೂರೈಕೆದಾರರು ವಾರ್ಷಿಕ 40 ಲಕ್ಷ, ಸೇವೆಗಳ ಪೂರೈಕೆದಾರರು ವಾರ್ಷಿಕ 20 ಲಕ್ಷ ಮೀರಿದ್ರೆ ಅಂಥ ವರ್ತಕರು GST ನೋಂದಣಿ ಮಾಡಿಸಿಕೊಳ್ಳೋದು ಕಡ್ಡಾಯವಾಗಿದೆ. ಇದರಲ್ಲಿ 2 ವಿಧ ಇದ್ದು, ತೆರಿಗೆ ವಿಧಿಸಬಹುದಾದ ಮತ್ತು ತೆರಿಗೆ ವಿನಾಯಿತಿ ಪಡೆಯಲು ಅವಕಾಶವಿರುತ್ತೆ. ವರ್ತಕರು ನೋಂದಣಿ ಮಾಡಿಕೊಂಡ್ರೆ ವಸ್ತುಗಳ ಖರೀದಿಗಾಗಿ ತಾವು ಹೂಡಿಕೆ ಮಾಡುವ ಬಂಡವಾಳ ಮತ್ತು ಮಾರಾಟದ ಮೇಲಿನ ತೆರಿಗೆಯನ್ನ ಹೊಂದಾಣಿಕೆ ಮಾಡಲಾಗುತ್ತೆ. ಉಳಿದ ನಿವ್ವಳ ಮೊತ್ತಕ್ಕೆ ಮಾತ್ರ ತೆರಿಗೆ ಪಾವತಿ ಮಾಡಬೇಕಾಗುತ್ತೆ. ಈ ತೆರಿಗೆ ಮೊತ್ತವು ಅಲ್ಪ ಪ್ರಮಾಣದ್ದಾಗಿರುತ್ತೆ ಅಂತ ವಾಣಿಜ್ಯ ತೆರಿಗೆ ಇಲಾಖೆ ತಿಳಿಸಿದೆ. ವಾರ್ಷಿಕ ವಹಿವಾಟು 1.5 ಕೋಟಿಗಿಂತ ಕಡಿಮೆ ಇದ್ರೆ don't worry. ಇನ್ನು ವಾರ್ಷಿಕ ವಹಿವಾಟು 1.5 ಕೋಟಿಗಿಂತ ಕಡಿಮೆ ಇದ್ರೂ ಆತಂಕ ಪಡಬೇಕಿಲ್ಲ. GST ಅಡಿ ನೋಂದಣಿ ಪಡೆದು ರಾಜಿ ತೆರಿಗೆ ಪದ್ಧತಿ ಆಯ್ಕೆ ಮಾಡಿಕೊಳ್ಳೋ ಅವಕಾಶವಿದೆ. ಈ ಆಯ್ಕೆ ಮಾಡಿಕೊಂಡ್ರೆ ಈ ವಹಿವಾಟಿನ ಮೇಲೆ 0.5% ಸ್ಟೇಟ್ GST ಹಾಗೂ 0.5%ರಷ್ಟು ಸೆಂಟ್ರಲ್ GST, ಒಟ್ಟು 1%ರಷ್ಟು ಮಾತ್ರ ತೆರಿಗೆ ಪಾವತಿಸಬೇಕು. ನೋಂದಣಿ ಪಡೆಯದೆ ವ್ಯವಹಾರ ನಡೆಸಿದ್ರೆ ಈ ತೆರಿಗೆ ಪದ್ಧತಿ ಅನ್ವಯಿಸಲ್ಲ ಅಂತ ವರ್ತಕರಿಗೆ ತೆರಿಗೆ ಇಲಾಖೆ ಮಾಹಿತಿ ನೀಡಿದೆ. ರಾಜಿ ತೆರಿಗೆ ಪದ್ಧತಿಯಡಿ 98,915 ವರ್ತಕರಿಂದ ನೋಂದಣಿ.
ಈಗಾಗಲೇ ರಾಜ್ಯದಲ್ಲಿ 98,915 ವರ್ತಕರು ರಾಜಿ ತೆರಿಗೆ ಪದ್ಧತಿಯಡಿ ನೋಂದಣಿ ಮಾಡಿಸಿಕೊಂಡು ವ್ಯಾಪಾರ ಮಾಡ್ತಿದ್ದಾರೆ. ಆದರೆ ಈವರೆಗೂ GSTಯಲ್ಲಿ ನೋಂದಣಿಯನ್ನೇ ಮಾಡಿಸಿದವರಿಗೆ ನೋಟಿಸ್ ಜಾರಿಯಾಗಿದೆ. ವಾಣಿಜ್ಯ ತೆರಿಗೆ ಇಲಾಖೆ ಪ್ರಕಾರ ಈವರೆಗೂ 90% ವರ್ತಕರು ನೋಂದಣಿ ಮಾಡಿಸಿದ್ದು ರಾಜಿ ತೆರಿಗೆ ಪದ್ಧತಿಯಡಿ 1% ತೆರಿಗೆ ಪಾವತಿಸುತ್ತಿದ್ದಾರೆ. ಆದರೆ 10% ವರ್ತಕರು ತೆರಿಗೆ ಪಾವತಿಸದೆ ನೋಂದಣಿ ಮಾಡಿಸಿದವರಿಗೆ ನೋಟಿಸ್ ನೀಡಲಾಗಿದೆ. ನೋಟಿಸ್ ಪಡೆದಿರೋ ವರ್ತಕರು ಯಾವುದೇ ಗೊಂದಲಕ್ಕೊಳಗಾಗದೆ ಸೂಕ್ತ ದಾಖಲೆ, ವ್ಯಾಪಾರ ವಹಿವಾಟಿನ ವಿವರ, ವಸ್ತುಗಳನ್ನು ಖರೀದಿಸಿದ ವಿವರಗಳನ್ನು ವಾಣಿಜ್ಯ ತೆರಿಗೆ ಇಲಾಖೆ ಅಧಿಕಾರಿಗಳಿಗೆ ನೀಡಿದ್ರೆ ಪರಿಹಾರ ಸಿಗುತ್ತೆ. ವಿನಾಯಿತಿ ಇರೋ ಸರಕುಗಳ ಮಾರಾಟಕ್ಕೆ ತೆರಿಗೆ ಇರೋದಿಲ್ಲ. ಉಳಿದ ವಸ್ತುಗಳ ಮಾರಾಟಕ್ಕೆ ಮಾತ್ರ ತೆರಿಗೆ ಪಾವತಿಸಬೇಕು ಅಂತ ವಾಣಿಜ್ಯ ತೆರಿಗೆ ಇಲಾಖೆ ಮಾಧ್ಯಮ ಪ್ರಕಟಣೆ ಹೊರಡಿಸಿದೆ. ಭಾರತ ಡಿಜಿಟಲೀಕರಣದತ್ತ ಹೆಜ್ಜೆ ಇಟ್ಟಿದೆ. ಅಲ್ಪಾವಧಿಯಲ್ಲೇ UPI ಪೇಮೆಂಟ್ನಲ್ಲಿ ಅತ್ಯುನ್ನತ ಮೈಲಿಗಲ್ಲು ಸಾಧಿಸಿದೆ. ಹೀಗಿರುವಾಗ ನೋ UPI payment, ಓನ್ಲಿ ಕ್ಯಾಶ್ ಅಂದ್ರೆ ಒಂದ್ ಹೆಜ್ಜೆ ಹಿಂದೆ ಇಟ್ಟಂತೆ. ಅಲ್ಲದೆ ನೀವು ಯಾವುದೇ ರೂಪದಲ್ಲಿ ಹಣ ಪಡೆದ್ರೂ GST ವ್ಯಾಪ್ತಿಗೆ ಒಳಪಡುತ್ತೆ. ಹೀಗಾಗಿ ನೋಟಿಸ್ ಪಡೆದವರು ವಾಣಿಜ್ಯ ತೆರಿಗೆ ಇಲಾಖೆಗೆ ಭೇಟಿ ನೀಡೋದೇ ಉತ್ತಮ. ಕಿರಣ್ ಸೂರ್ಯ, TV9, Bengaluru.